ಅದಕ್ಕೆ ನಿಮಗ್ ಬಾವಿ ನೀರ್ ಸೇದ ಅಭ್ಯಾಸ ಇದೆಯಾ? ಏ ಇಲ್ಲ ಕಾವೇರಿ, ಅಭ್ಯಾಸ ಏನಿಲ್ಲ. ನಮ್ಮನೇಲಿ ಕೊಳಾಯಲ್ಲೇ ಬರ್ತಿತ್ತು ನೀರು. ಹೌದಾ? ಆ, ಇಲ್ಲಿ ಕೊಳಾಯಲ್ಲಿ ಬರಲ್ಲ ಅದಕ್ಕೆ, ವಾರಕ್ಕೊಂದ್ಸತಿ ಬಿಡ್ತಾರೆ ನೋಡಿ. ವಾರಕ್ಕೊಂದ್ಸತಿ ಬಿಟ್ರೆ ವಾರ ಪೂರ್ತಿ ಅದು ಬರೋದೇ ಇಲ್ಲ. ಅದಕ್ಕೆ ನಮಗೆ ನೀರೇ ಸಾಕೋಗೋದಿಲ್ಲ. ಅದಕ್ಕೆ ಊರವರೆಲ್ಲ ಬಾವಿಲೇ ತಗೋತೀವಿ. ಹೌದಾ? ವಾರಕ್ಕೊಂದೇ ಸತಿನೇ ಬಿಡೋದು? ಹಾಗಿದ್ರೆ ಪ್ರತಿದಿನ ಬರ್ಬೇಕು. ಖಾಲಿ ಆದ್ರೆ ಬರ್ಬೇಕಾಗುತ್ತೆ. ಅದಕ್ಕೆ ಮನೇಲಿ ನಾನು ಅಣ್ಣ ಇಬ್ಬರೇ ಇರೋದ್ರಿಂದ ನಾನು ಒಂದಿನ ಬಿಟ್ಟು ಒಂದಿನ ಬರ್ತಾ ಇದ್ದೆ. ನಮಗೆ ಹೇಗೋ ನೀರು ಅಡ್ಜಸ್ಟ್ ಆಗ್ತಿತ್ತು. ಓ, ಪರವಾಗಿಲ್ಲ ಬಿಡು ಕಾವೇರಿ, ಡೈಲಿ ಬಂದ್ರಾಯ್ತು. ಏನ್ ಎರಡು ಬಿನ್ಗೆ ತಾನೆ, ತಗೊಂಡೋದ್ರಾಯ್ತು. ಹಾ ಹೌದು ಅದಕ್ಕೆ. ಅಯ್ಯಯ್ಯೋ ಮೀನಾಕ್ಷಿ, ಅದೆಷ್ಟೊತ್ತೆ ಬಾವಿ ನೀರ್ ಸೇದೋದು? ಬೇಗ ಸೇರ್ಕೊಂಡ್ ಬರ್ಬಾರ್ದಾತ? ಒಂದ್ ಗಂಟೆ ನಿಂತ್ಕೊತಾಳೆ, ಬಡಬಡನೆ ನೀರ್ ಸೇರ್ಕೊಂಡು ಹೋಗೋದ್ ಬಿಟ್ಟತ್ತ. ನಾವೆಲ್ಲ ಎಷ್ಟೊತ್ತು ಕಾಯೋದು? ನೀನೊಬ್ಳೆ ಹಿಂಗ್ ಗಂಟೆ ನಿಂತ್ಕೊಂಡ್ಬಿಟ್ರೆ ನಾವೆಲ್ಲ ಹೋಗ್ಬೇಕು. ಏ ಸಾವಿತ್ರಿ ಇರೇ, ನೀರು ಮೇಲಕ್ಕನ ಇಲ್ಲ ತಳಕ್ಕೈತೆ. ನಾನು ಹಗ್ಗ ಹಾಕ್ಬಿಡ್ಬೇಕು, ಎಳಿಬೇಕು, ಬಿನ್ಗೆ ತುಂಬಾರ್ದ ಹೇಳು. ಆಗ್ಲೆಲ್ಲ ನಾನು ಬರಕಾಗ್ತದ ಇಲ್ಲಿಗೆ? ಅಯ್ಯೋ ಬೇಕಾರೆ ಬಾರೆ, ಇಲ್ಲಾಂದ್ರೆ ನಾನು ಮೊದಲು ತಗೊಂಡೋಗ್ಬಿಡ್ತೀನಿ, ಜಾಗ ಬಿಡು ನನಗೆ. ಹ್ಞೂ ಯಾಕೆ ಬಂದ್ಬಿಡು, ನಿನ್ಗಿನ ಮೊದಲು ಬಂದಿದ್ ನಾನು. ನಾನು ಈ ಬಿನ್ಗೆ ತುಂಬಾ ನೀರ್ ತಗೊಂಡೋಗೋ ಗಂಟ ಹಾಕಿ ಎಳಿತಾನೆ ಇರ್ತೀನಿ, ಒಳಿಕ್ ಹಾಕ್ತಾನೆ ಇರ್ತೀನಿ, ಎಳಿತಾನೆ ಇರ್ತೀನಿ. ಹ್ಞೂ ಇನ್ನು ಒಳಿಕ್ ಹಾಕ್ತಿರು ಎಳಿತಿರು, ಒಳಿಕ್ ಹಾಕ್ತಿರು ಎಳಿತಿರು, ನಿನ್ ಬಿನ್ಗೆ ತುಂಬಾ ಅಷ್ಟರಲ್ಲಿ ಸಂಜೆ ಆಗೋಗ್ತದೆ. ಓ ಕಾವೇರಿ, ಏನ್ ನೀನು ನಿಮ್ಮ ಅತ್ತಿಗೆ ಇಬ್ರು ಬಂದ್ಬಿಟ್ಟಿದ್ದೀರಾ ನೀರ್ ತಗೊಂಡೋಗಕ್ಕೆ? ಓ ಕಾವೇರಿ, ಕಾವ್ಯ, ಏ ನೀನ್ ಯಾಕವ ಬರಕೋದೆ ಕಾವ್ಯ? ಇನ್ನು ನಿನ್ನೆ ತಾನೇ ಮದ್ವೆ ಆಗಿದ್ಯಾ, ಹಸಿ ಮೈ ಹಂಗೆಲ್ಲ ಹೊರಗಡೆ ಬರಬಾರ್ದು. ಅಲ್ಲ ಕಣವ ಕಾವೇರಿ, ನಿಂಗನ ಗೊತ್ತಾಗದ್ ಬೇಡವಾ? ಆ ನಿಮ್ಮ ಅತ್ತಿಗೆ ಕರ್ಕ ಬಂದ್ಬಿಟ್ಟಿದ್ಯಾ ಇವತ್ತೇನೆ? ಒಂದ್ ಬಿನ್ಗೆ ಬೇಕಾದ್ರೆ ನೀನೇ ಬಂದ್ ತಗೊಂಡೋಗ್ಬೋದಿತ್ತಪ್ಪ. ಒಂದ್ ವಾರ ಆಚೆ ಎಲ್ಲೂ ಹೋಗ್ಬಾರ್ದು ಕಣಮ್ಮ. ಅಯ್ಯೋ ಹೌದಾಜಿ, ಅದ್ ನನಗೆ ಗೊತ್ತಿರ್ಲಿಲ್ಲ. ಅಯ್ಯೋ ನನಗನ ಗೊತ್ತಿದ್ದಿದ್ರೆ ನಾನ್ ಬರೋದ್ ಬೇಡ ಅಂತ ಹೇಳ್ತಿದ್ದೆ. ನೀರ್ ತಗೊಬರಕ್ ಬರ್ತೀರಾ ಅಂತ ನಂಗೂ ಗೊತ್ತಿರ್ಲಿಲ್ವೇ? ಹಾ ಏನಾಗಲ್ಲ ಬಿಡಕ್ಕ, ಬಂದ್ ನೀರ್ ತಗೊಂಡೋಗ್ಬಿಟ್ರೆ ಏನು ಬಂದ್ ಮೆಟ್ಕೊಳ್ಳೋದಿಲ್ಲ. ಏ ಗಂಗಮ್ಮ, ಒಂಚೂರು ನೋಡಿ ಮಾತಾಡು, ಬಾಯಿಗೆ ಬಂದಾಗ ಮಾತಾಡ್ಬೇಡ. ಯಾಕೆ ನಿನ್ ಗೊತ್ತಿಲ್ವಾ? ಆ ನಿನಗೆ ಗೊತ್ತಿಲ್ದಿದ್ದೇನೈತೆ? ಯಾವ ಹೆಣ್ಮಕ್ಳು ಮದ್ವೆ ಹೊಸದ್ರಲ್ಲಿ ಆಚೆ ಕಡೆ ಹಂಗೆಲ್ಲ ತಿರ್ಗಾಡ್ಬಾರ್ದು. ಗಾಳಿ ಗಿಳಿ ಸೋಕಿದ್ರೆ ಏನ್ ಮಾಡ್ಬೇಕು? ಆ, ಎಲ್ಲ ಗೊತ್ತಿರೋ ನಾಟಕ ಮಾಡ್ತೀಯ ನೀನು. ಏನು ಮಾತಾಡ್ಬೇಡ, ಸುಮ್ ನಿಂತ್ಕ. ಸಂಬಂಧಿಕರಾಗ್ಬಿಟ್ಟು ನೀನ್ ಹೆಂಗ್ ಮಾತಾಡ್ಬಿಟ್ರೆ? ಬೇಡಕ್ಕ ಓಲಿ. ಅಜ್ಜಿ ಪರವಾಗಿಲ್ಲ ಬಿಡಿ, ನಾನೇ ಬಂದೆ ಬಾವಿ ನೀರ್ ತಗೊಂಡೋಗೋಣ ಅಂತ. ನನಗೂ ಕೂಡ ಅಭ್ಯಾಸ ಇಲ್ಲ, ಆದ್ರೂ ಮೊದಲನೇ ಬಾರಿ ಅಲ್ವಾ, ಹೇಗಿರುತ್ತೆ ನೋಡೋಣ ಅಂತ ಬಂದೆ ಅಷ್ಟೇ. ಅಲ್ಲ ಕಣವ, ನೀನ್ ಬಾವಿ ನೀರ್ ಸೇದು ಇಲ್ಲ ಅಂತಲ್ಲ, ಆದ್ರೆ ನಿನ್ನೆ ಮದ್ವೆ ಆಗಿದ್ಯಾ ನೀನು, ಇನ್ನೂ ಒಂದ್ ವಾರದ ಗಂಟೆ ಅಲ್ಲಿ ಇಲ್ಲಿ ತಿರ್ಗಾಡೋದು ಸರಿ ಹೋಗಲ್ಲ ಕಣವ, ನಿಂಗೆ ಅವೆಲ್ಲ ಗೊತ್ತಾಗಲ್ಲ. ಇಲ್ಲಿ ನೋಡು, ಈ ಬಾವಿ ಎಲ್ಲೈತೆ ಅಂತ. ಅಕ್ಕಪಕ್ಕ ಎಲ್ಲ ಮನೆ ಅವ, ಸ್ವಲ್ಪ ದೂರ ನಡ್ಕೊಂಡ್ ಬರ್ಬೇಕು. ಯಾವ ಮನೆಗಳು ಇಲ್ಲ, ಇಲ್ಲಿ ಜನಗಳು ಜಾಸ್ತಿ ಓಡಾಡಲ್ಲ. ಇಂಥ ಜಾಗದಲ್ಲಿ ಹಂಗೆಲ್ಲ ಬರ್ಬಾರ್ದು. ಹೌದಾ ಅಜ್ಜಿ? ಇರ್ಲಿ ಬಿಡಿ, ನಾನು ಒಬ್ಳೇ ಬಂದಿಲ್ವಲ್ಲ, ಕಾವೇರಿನೂ ಇದ್ದಾಳಲ್ಲ. ಕಾವೇರಿನೂ ಅವಳೇ, ಇಲ್ಲಿ ನಾವು ಇದೀವಿ ಬಿಡು, ಹೆಂಗೋ ಇಲ್ಲಿ ನಾವಿದೀವಿ, ಸರಿ ಹೋಯ್ತು. ಇದ್ಮೇಲೆ ಹಂಗೆಲ್ಲ ಬರಕ್ ಹೋಗ್ಬೇಡ. ಹಾ ಏನಾದ್ರು ಬೇಕಾದ್ರೆ ಆ, ರಾಮುಗೆ ಹೇಳು, ರಾಮನೇ ಬಂದು ಒಂದ್ ಹಿಂಗೆ ತಗೊಂಬರ್ತಾನೆ, ಏನಾಗಲ್ಲ. ಅಲ್ಲ ನೀನ್ ರಾಮಗೆ ಹೇಳಿದಿದ್ರೆ ಬರ್ತಿದ್ನಪ್ಪ. ಹ್ಞೂ ಅಜ್ಜಿ, ಹೇಳಿದಿದ್ರೆ ಅಣ್ಣ ಬರ್ತಿದ್ದ. ಅಣ್ಣಂಗೇನ್ ಹೇಳಕ್ ಹೋಗ್ಲಿಲ್ಲ ನಾವು ನೀರ್ ತಗೊಂಡ್ಬರ್ತೀವಿ ಅಂತ. ಆ, ಅದು ಅಲ್ಲದೆ ಇವತ್ತು ಅದಕ್ಕೆ ಅವ್ರ ಅಪ್ಪ ಅಮ್ಮ ಎಲ್ಲ ಬರ್ತಾ ಇದಾರೆ, ಅದಕ್ಕೆ ಸ್ವಲ್ಪ ನೀರೆಲ್ಲ ಬೇಕಲ್ಲ ಮನೆಗೆ, ಅದಕ್ಕೆ ಬೇಗ ತಗೊಂಡೋಗ್ಬಿಡೋಣ ಅಂತ ಬಂದ್ವಿ. ಓ ಹೌದಾ? ಹೌದೇನವ ಕಾವ್ಯ, ನಿಮ್ಮ ಅಪ್ಪ ಅಮ್ಮ ಬರ್ತಾರಾ? ಹಾ ಹಾ ಅಜ್ಜಿ, ಇವತ್ತು ಅಪ್ಪ ಅಮ್ಮ ತಂಗಿ ಮೂರ್ ಜನನು ಬರ್ತಾ ಇದಾರೆ. ಅದಕ್ಕೇನೆ ನಮ್ ಕಾವಿನ ಮತ್ತೆಗೆ ಕಳೆ ತುಂಬಿ ಉಕ್ಕರಿತೈತೆ. ಹ್ಞೂ ಅಜ್ಜಿ, ಅಪ್ಪ ಅಮ್ಮ ಬರ್ತಿದಾರಲ್ಲ, ಅದಕ್ಕೆ ಅಡ್ಗೆ ಎಲ್ಲ ಮಾಡಿ ಮುಗಿಸ್ಬಿಟ್ಟೆ ಬೆಳಿಗ್ಗೆನೆ. ಊನ್ ಗೊತ್ತವ, ಎಲ್ಲ ಹೆಣ್ಮಕ್ಳು ಹಂಗೇನೆ. ತೋರ್ ಮನೆಯವ್ರು ಬರ್ತಾವ್ರೆ ಅಂದ್ರೆ, ಅದು ಅಲ್ಲದೆ ಅಪ್ಪ ಅಮ್ಮ ಬರ್ತಾವ್ರೆ ಅಂತ ಅಂದ್ರೆ ಸಂಭ್ರಮವೋ ಸಂಭ್ರಮ. ಅವತ್ತಿನ ದಿನ ಹಬ್ಬ ತರ ಆಚರಿಸ್ತಾರೆ. ಇರ್ಲಿ ಇಲ್ಲಿ ತಗ, ನಮ್ ರಾಮಗೂ ಮತ್ತೆ ನಮ್ ಕಾವೇರಿಗೂ ಸಂಬಂಧಿಕರಿದ್ರು ಇಲ್ದಂಗಿತ್ತು ಇಷ್ಟ ದಿನ.
ಏನಕ್ಕ ಅಂದೆ ನೀನು? ಏ ಅದೇನಿಲ್ಲ ಸುಮ್ಮನಿರೆ. ಏನಮ್ಮ ಕಾವ್ಯ, ಈಗ ನಿಮ್ಮ ಅಪ್ಪ ಅಮ್ಮ ನಿನ್ ತಂಗಿ ಎಲ್ಲಾರು ಬಂದು ಹೋಗ್ತಾರೆ, ಅವ್ರಿಗೂ ಒಂಥರ ವಸ್ತಿದ್ದು ನಮ್ಮವರು ಅಂತ ಯಾರೋ ಸಿಕ್ಕಿದ್ರಪ್ಪ ಅನ್ನಂಗೆ ಆಗಿರ್ತದೆ ಅಲ್ಲೇ ನಮ್ಮ ಕಾವೇರಿ? ಹ್ಞೂ ಅಜ್ಜಿ, ನನಗಂತೂ ತುಂಬಾ ಸಂತೋಷ ಆಗ್ತಿದೆ ಅತ್ತೆ ಮಾವ ಬರ್ತಾ ಇರೋದು. ನನಗೊಂಥರ ಅಜ್ಜಿ ನಮ್ಮ ಅಪ್ಪ ಅಮ್ಮನೇ ಬರ್ತಾ ಇದಾರೇನೋ ಅನ್ನೋಷ್ಟು ಖುಷಿ ಆಗ್ತಿದೆ. ಅದಕ್ಕೆ ಅವ್ರ ಅಪ್ಪ ಅಮ್ಮ ಬರ್ತಾ ಇರೋದು. ಹ್ಞೂ ಹ್ಞೂ ಅದು ಹಂಗೇನೆ. ಆಯ್ತು ತಗೊಳಮ್ಮ, ಎಲ್ಲ ಒಳ್ಳೇದಾಗ್ಲಿ. ಆಯ್ತು ಬರ್ರಿ, ಬೇಗ ಬೇಗ ನೀರ್ ಸೇರ್ಕೊಂಡು ಮನೆಗೆ ಹೋಗ್ರಿ. ನಿಮ್ಮ ಅಪ್ಪ ಅಮ್ಮ ಬಂದ್ಗಿಂದರು ನೋಡಪ್ಪ ನನ್ನ ಮಗಳು ಎಷ್ಟು ಕಷ್ಟಪಡ್ತಾಳೆ ಅಂತ ನೊಂದ್ಕೋತಾರ ಕಣವ. ಹಾ, ನೀನ್ ಬೇರೆ ಸುಖದಿಂದ ಬೆಳೆದಿರೋ ಹುಡುಗಿ, ಬಂದ್ ಒಂದಿನಕ್ಕೇನೆ ನೀನು ಹೋಗಿ ನೀರ್ ತಗೋಬರೋದು, ಎಲ್ಲ ಕೆಲಸ ಮಾಡೋದು, ಇವೆಲ್ಲ ನೋಡಿದ್ರೆ ನಿಮ್ಮವ್ವ ನೊಂದ್ಕೋತಾರೆ. ಇದು ನಿನ್ನ ಮನೇನೆ, ಎಲ್ಲ ಕೆಲಸಗಳನ್ನ ಮಾಡೋದು, ಎಲ್ಲ ಜವಾಬ್ದಾರಿಗಳನ್ನ ತಗೊಳ್ಳೋದು ಎಲ್ಲ ನಿನ್ನ ಕರ್ತವ್ಯನೇ. ಆದ್ರೂ ನಿಮ್ಮ ಅಪ್ಪ ಅಮ್ಮ ಬಹಳ ಪ್ರೀತಿಯಿಂದ ಸುಖದಿಂದ ಬೆಳೆಸೋರ್ ನಿನ್ನ. ಮೊದ್ಲು ಮೊದ್ಲು ಈ ತರ ನೋಡೋದ್ ಬೇಡ. ಅವ್ರು ಬಂದಾಗ ಒಂದ್ ಸ್ವಲ್ಪ ಆರಾಮಾಗಿರು, ಅವ್ರ ಜೊತೆಗೆ ಇರು, ಮಾತಾಡು, ಇರ್ಲಿ ಒಂದ್ ಎರಡು ದಿನ ಅಂತ ಹೇಳಿ ಇರಿಸ್ಕೋ. ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಂಡು ಕಳಿಸ್ಕೊಡು. ಅವ್ರು ಅವಾಗ ನನ್ನ ಮಗಳು ಸಂತೋಷವಾಗಿದ್ದಾಳಲ್ಲಪ್ಪ ಸಾಕು ನಮ್ಗೆ ಅನ್ಕೊಂಡು ನೆಮ್ಮದಿಯಿಂದ ಹೋಗ್ತಾರೆ ಕಣಪ್ಪ. ಹ್ಞೂನಜ್ಜಿ ಆಯ್ತು, ಹಂಗೆ ಮಾಡ್ತೀನಿ ತಗೊಳ್ಳಿ. ಹ್ಞೂ ಹ್ಞೂ ಆಯ್ತು ಬಾ, ನಾನು ಆಮೇಲೆ ಇಡ್ಕತೀನಿ ನೀರ್ನ, ನೀನ್ ಹೋಗಿ ಇಡ್ಕೊ ಹೋಗು. ಏ ಮೀನಾಕ್ಷಿ, ನೀನ್ ಆಮೇಲಿಂದ ಇಟ್ಕೊಳ್ಳುವಂತೆ, ಆಮೇಲಿಂದ ಎತ್ತಿ ಎತ್ತಿ ಇಳಿಸುವಂತೆ, ಇಳಿಸಿ ಇಳಿಸಿ ತಗೊಳ್ಳುವಂತೆ. ಈಗ ಒಂಚೂರು ಬಿಡು. ಕಾವೇರಿ ಮತ್ತೆ ಕಾವೇರಿನೂ ಒಂದ್ ಎರಡು ಬಿಂದಿಗೆ ನೀರ್ ತಗೊಂಡೋಗ್ಲಿ ಬಿಡು. ಅಲ್ಲ ಕಣಕ್ಕ, ನನಗೂ ನೀರು ತಗೊಂಡೋಗ್ಬೇಕಿತ್ತು ಮನೆತಕ್ಕೆ. ಏ ಬಿಡತ್ತ, ನೀನ್ ಅವಲಿಂದ ಇಳಿಸಿ ಇಳಿಸಿ ಎತ್ತಿ ಎತ್ತಿ ನೋಡ್ತಾನೆ ಇದೀನಿ ನಿನ್ನ. ಹಿಂಗೆ ಮಾಡ್ತಿದ್ರೆ ಸಂಜೆ ಆಗೋಗ್ತದ ನೋಡು. ಪಾಪ ಅವ್ರ ಅಪ್ಪ ಅಮ್ಮ ಬೇರೆ ಬತ್ತವ್ರಂತೆ, ಕಾಯ್ಕೊಂಡು ಇರಕ್ಕಾಗ್ತದ? ಮಗಳು ಎತ್ತಾಗೋದ್ಲು ಅಂತ ಹುಡ್ಕಾಡಲ್ವಾ? ಸರಿ ಬಿಡಕ್ಕ, ಆಯ್ತು. ಬಾ ಕಾವೇರಿ, ಕಾವ್ಯ ಬರೀ ಈ ನೀರು ಇಟ್ಕೊಳ್ರಿ. ಪರವಾಗಿಲ್ಲ, ನೀವು ಇಟ್ಕೊಳ್ಳಿ, ಆ ನಿಮಗ್ ಬೇಜಾರಾಗೋದ್ ಬೇಡ. ಅಯ್ಯೋ ಇಲ್ಲ ಬಾ ಕಾವ್ಯ, ಬೇಜಾರು ಎಂತದಿಲ್ಲ, ಬಾ ಇಡ್ಕೋ ಬಾ. ಪಾಪ ನಿಮ್ಮಮ್ಮ ಬಂದು ಕಾಯ್ತಿರ್ತಾರೇನೋ, ಬಾ. ಕಾವೇರಿ, ನೀನ್ ನೀರ್ ಸೇದು, ನಾನು ಎತ್ಕೋತೀನಿ. ಹಾ ಸರಿ ಅದಕ್ಕೆ ಇದನ್ನ ತಗೊಳ್ಳಿ ಬಿಂದಿಗೆನ. ಏ ಮೀನಾಕ್ಷಿ, ಅವಾಗ್ಲಿಂದ ನಾನು ಅಷ್ಟು ಬಡ್ಕೊಂಡೆ, ಬಿಡೆ ನಾನು ತುಂಬಿಸ್ಕತ್ತೆ ನೀರ್ನ ಅಂತ. ನನಗ್ ಬಿಟ್ಟಿಲ್ಲ, ಅವ್ರಿಗೆ ಯಾಕೆ ಬಿಟ್ಟೆ? ಏ ಬಿಡೆ ಸಾವಿತ್ರಿ, ಅವ್ರ ಅಪ್ಪ ಅಮ್ಮ ಬೇರೆ ಬತ್ತವ್ರಂತೆ, ಮನೆಗೆ ಬೇಗ ಹೋಗ್ಬೇಕಂತೆ, ಹೊಸ್ದಾಗ್ ಬೇರೆ ಮದ್ವೆ ಆಗೈತೆ ಹುಡುಗಿ. ಕೆಂಚ ಮಜ್ಜಿ ಅವಾಗಿಂದ ಬೈತಿರೋದು ಗೊತ್ತಾಗಲ್ವಾ? ಇಲ್ಲ ನಾನೇ ಇಟ್ಕೋಬೇಕು ಮೊದ್ಲು ಅಂದ್ರೆ ನಾನ್ ಮಕ್ಕೋಗಿಸ್ಕತೀನಿ ಅಷ್ಟೇ. ಹಾ, ನೀನ್ ಹಿಂಗೆ ಎದ್ರಕೊಂಡ್ ಸಾಯಿ, ನಮ್ಮನೆದ ನಾವು ನೋಡ್ಕೊಬೇಕು ಮೊದ್ಲು, ಆಮೇಕಿಂದ ಕಂಡರ್ ಮನೆದ್ ನೋಡೋದು. ಸರಿ ಅಜ್ಜಿ, ನಾವಿನ್ ಹೋಗ್ತೀವಿ. ಏ ಬಿಡ್ತು ಅನ್ನವ, ಹೋಗ್ತೀವಿ ಅನ್ಬಾರ್ದು, ಹೋಗ್ ಬರ್ತೀವಿ ಅನ್ಬೇಕು. ಹಾ ಸರಿ ಅಜ್ಜಿ, ನಾವಿನ್ ಹೋಗ್ ಬರ್ತೀವಿ. ಹ್ಞೂ ಜೋಪಾನ, ಬೇಗ ಹೋಗಿ ಮನೆಗೆ ಸೇರ್ಕೊಳ್ರಿ. ಇನ್ನೊಂದ್ಸತಿ ನೀರ್ ಬೇಕಂದ್ರೆ ನಿನ್ ಗಂಡಂಗೆ ಹೇಳು, ಅವನೇ ತಗೊಂಬರ್ತಾನೆ. ಹಂಗೆಲ್ಲ ಬರಕ್ ಹೋಗ್ಬಿಡ್ರಿ. ಹಾ ಏನ್ ಕಾವೇರಿ, ನೀನು ಅಷ್ಟೇ ಒಬ್ಳೊಬ್ಳೆ ಬರಕ್ ಹೋಗ್ಬೇಡ. ಏನಾದ್ರು ನೀರ್ ಬೇಕಾದ್ರೆ ನನ್ಗೆ ಹೇಳು, ನಾನು ಬರ್ತೀನಿ ನಿನ್ ಜೊತೆಗೆ. ಆಯ್ತು ಹೇಳಜ್ಜಿ, ನಾನು ಯಾವಾಗಾದ್ರೂ ಒಬ್ಳೆ ಬಂದಿದ್ದೀನಾ? ನಿನ್ ಜೊತೆ ತಾನೇ ಬರ್ತಿದ್ದೆ, ಇಲ್ಲಾಂದ್ರೆ ರಕ್ಷಿತನ್ ಜೊತೆಗೆ ಬರ್ತಿದ್ದೆ. ಹ್ಞೂ ಹೇಳ್ದೆ, ಇನ್ನೊಂದ್ಸತಿ ಹಂಗೆಲ್ಲ ನಿಮ್ಮ ಅತ್ತಿಗೆ ಕಳಿಸ್ಬೇಡ. ಇಲ್ಲ ಹೇಳಿ ಅಜ್ಜಿ, ಇನ್ನೊಂದ್ಸತಿ ಏನಾದ್ರು ಬೇಕಂದ್ರೆ ನಾನು ಮತ್ತೆ ರಕ್ಷಿತ ಬರ್ತೀವಿ, ಇಲ್ಲಾಂದ್ರೆ ನಿಮಗೆ ಹೇಳ್ತೀನಿ, ಇಲ್ಲಾಂದ್ರೆ ಅಣ್ಣಂಗೆ ಹೇಳ್ಬಿಡ್ತೀನಿ. ಹ್ಞೂ ಹ್ಞೂ ಹಂಗೆ ಮಾಡು. ಕಾವ್ಯ, ಆಮೇಕಿಂತ ಬರ್ತೀನಿ ಮನೆ ತಕ್ಕೆ, ನಿಮ್ಮ ಅಪ್ಪ ಅಮ್ಮನ ಪರಿಚಯ ಮಾಡ್ಕೊಂಡಿಲ್ವಲ್ಲ, ಬಂದ್ ಪರಿಚಯ ಮಾಡ್ಕೊತೀನಿ. ಸರಿ ಅಜ್ಜಿ ಆಯ್ತು, ನಾವಿನ್ ಹೊರಡ್ತೀವಿ. ಹ್ಞೂ ಆಯ್ತು, ಹುಷಾರು.
ಏಯ್, ಇನ್ನು ಎಷ್ಟು ದೂರ ಸ್ವಾಮಿ? ಇಷ್ಟೊಂದು ಸಾಮಾನ ನಮ್ ಎತ್ತುಗಳು ಹೊತ್ಕೊಂಡು ಸುಸ್ತಾಗ್ತವೆ. ಇಲ್ಲ ಹೇಳಪ್ಪ, ಇನ್ನೊಂದ್ ಸ್ವಲ್ಪ ದೂರ, ಇದೇ ಊರೇನೆ.
ಅಪ್ಪ ಅಮ್ಮ, ಇನ್ನು ಎಷ್ಟು ದೂರ ಅಮ್ಮ ನಡ್ಕೊಂಡು ಹೋಗ್ಬೇಕು? ಅಲ್ಲ ಮನೆವರೆಗೂ ಆಟೋದಲ್ಲಿ ಹೋಗಿದ್ರೆ ಆಗ್ತಿರ್ಲಿಲ್ವಾ? ಆಟೋದವ್ರನ್ನೇಕೆ ಅಲ್ಲಿಂದ ಅಲ್ಲೇ ಕಳಿಸ್ಬಿಟ್ರಿ? ಇನ್ನೊಂದ್ ಸ್ವಲ್ಪ ದೂರ ಇತ್ತಪ್ಪ.
ಬಾರಮ್ಮ ರಮ್ಯಾ, ಇನ್ನೊಂದ್ ಸ್ವಲ್ಪ ದೂರ ಅಷ್ಟೇ. ಆ ಆಟೋದವನು ಅಲ್ಲೇ ನಿಲ್ಸ್ಬಿಟ್ಟ, ಇನ್ ಮುಂದಕ್ಕೆ ಬರಲ್ಲ, ಹಳ್ಳಿ ಒಳಗಡೆ ಆ ರೋಡ್ ಚೆನ್ನಾಗಿರಲ್ಲ ಅಂದ್ಬಿಟ್ಟ ಕಣಮ್ಮ.
ಅಯ್ಯೋ ಅದೇನು ಊರೋ ಏನೋ, ರೋಡ್ ಚೆನ್ನಾಗಿಲ್ಲ ಏನಿಲ್ಲ. ಸುಮ್ನಿರ ರಮ್ಯಾ, ಹಳ್ಳಿ ಇನ್ ಹೆಂಗಿರುತ್ತೆ ಹೇಳು? ಇನ್ನೊಂದ್ ಸ್ವಲ್ಪ ದೂರ ತಾನೆ, ಒಂದ್ ಎರಡ್ ಹೆಜ್ಜೆ ಇಟ್ರೆ ಮನೆ ಸಿಗುತ್ತಪ್ಪ. ಹ್ಮ್ ಎರಡ್ ಹೆಜ್ಜೆ ಇಲ್ಲೇ ಇಡ್ತೀನಪ್ಪ. ಎರಡ್ ಹೆಜ್ಜೆನ ಎಲ್ ಸಿಕ್ತು ಮನೆ?
ತಲೆ ಹರಟೆ ಎರಡು ಕೊಡ್ತೀನಿ ನೋಡಿ ನಿನಗೆ. ಮನೇಲಿ ಸಾವಿರ ಸತಿ ಹೇಳಿದೀನಿ, ಅಕ್ಕನ ಮನೆಗೆ ಹೋದ್ಮೇಲೆ ಹಿಂಗೆಲ್ಲ ತರಲೆಗಳು ಮಾಡ್ಬೇಡ, ಮಾತಾಡ್ಬೇಡ ಅಂತ. ಊರಿಗೆ ಕಾಲಿಡ್ತಿದ್ದಂಗೆ ಸ್ಟಾರ್ಟ್ ಮಾಡ್ಕೊಂಡ್ಯಾ ನೀನು? ನೋಡು, ಪದೇ ಪದೇ ಹೇಳ್ತಾ ಇದ್ದೀನಿ, ಇದೇ ಕೊನೆ. ಮನೆ ಹತ್ರ ಹೋದ್ಮೇಲೆ ಗಪ್ಚಿಪ್ ಅನ್ನೋ ತರ ಇರ್ಬೇಕು ನೀನು, ಮರ್ಯಾದೆ ತೆಗಿಬೇಡ ನೀನು.
ಆಯ್ತಾಯ್ತು ನಡಿಯೇ ಭಾರತಿ, ಟೈಮ್ ಆಗುತ್ತೆ ನಡಿ, ಮಗಳು ಕಾಯ್ತಾ ಇರ್ತಾಳೆ.
ಮತ್ ನೋಡ್ರಿ ಇವಳು, ಈ ಸತಿ ಹೇಳಿದೀನಿ ಮನೇಲಿ ಹೀಗೆಲ್ಲ ಮಾತಾಡ್ಬೇಡ ಅಂತ, ಮತ್ತೆ ಸ್ಟಾರ್ಟ್ ಮಾಡ್ಕೊಂಡ್ಲಲ್ಲ ಅವಳು.
ರಮ್ಯಾ ಸುಮ್ಮನೆ ರಮ್ಮ, ಹಂಗೆಲ್ಲ ಮಾತಾಡಬಾರ್ದು. ಅಕ್ಕನ ಮನೆಗೆ ಮೊದಲನೇ ಸರಿ ಬಂದಿದ್ದೀವಿ, ಅಕ್ಕ ಹೇಗಿದ್ದಾಳೆ ನೋಡ್ಕೊಂಡು ಇವೆಲ್ಲ ಕೊಟ್ಬಿಟ್ಟು ನಾವು ಹೋಗ್ಬಿಡೋಣ. ಸ್ವಲ್ಪ ಹೊತ್ತಷ್ಟೇ, ಸುಮ್ಮನಿರು ನೀನು.
ಏ- ಏನಪ್ಪ, ಸರಿ ಆಯ್ತು ಬನ್ನಿ.
ಸೋಮಣ್ಣ ಹೇಳಿದ್ದು ಇದೇ ಮನೆನೇ, ಇದೇ ಅಡ್ರೆಸ್ ಅನ್ಸುತ್ತೆ. ಹ್ಮ್ ನೋಡಪ್ಪ, ಈ ಸಾಮಾನೆಲ್ಲ ಇಲ್ಲೇ ಇಳಿಸು.
ರೀ ಒಂದ್ ನಿಮಿಷ ಇರ್ರಿ, ಹೋಗ್ಬಿಟ್ಟು ಮಗಳನ್ನ ಮಾತಾಡ್ಸ್ಕೊಂಡ್ ಬರೋಣ, ಆಮೇಲೆ ಸಾಮಾನ್ ಇಳಿಸ್ಕೊಳ್ಳೋಣ. ರೋಡಲ್ಲಿ ಇಳ್ಸಕ್ಕಾಗುತ್ತಾ? ಹ್ಮ್ ಸಾಮಾನ್ ಇಳ್ಸೂರಂತೆ. ನೋಡಿ, ನಿಮ್ ಮುದ್ದಿನ ಮಗಳು ಕಾವ್ಯ ಅಲ್ಲಿ ಬರ್ತಾ ಇದ್ದ ನೀರ್ ತಗೊಂಡು. ಅಯ್ಯೋ ದೇವ್ರೆ, ಮಗಳೇ ಕಾವ್ಯ, ರೀ ಅಲ್ಲಿ ನೋಡ್ರಿ, ಯಾವತ್ತೂ ನಾನು ಅವಳ ಕೈಲಿ ಈ ರೀತಿ ನೀರ್ ಎತ್ತಿಸ್ಕೊ ಬಂದಿಲ್ಲ.
ಭಾರತಿ, ಅವಳ ಮುಂದೆ ಏನೂ ಮಾತಾಡ್ಬೇಡ ನೀನ್, ಸುಮ್ಮನಿರು, ನಗ್ನಗ್ತಾ ಇರು ಅವಳ ಮುಂದೆ.
ಹಾ ರೀ ಸರಿ. ಅಮ್ಮ, ಮಗಳೇ ಮಗಳೇ ಕಾವ್ಯ ಚೆನ್ನಾಗಿದ್ಯೇನಮ್ಮ? ಹಾ ಅಮ್ಮ, ನಾನ್ ಚೆನ್ನಾಗಿದ್ದೀನಿ. ಬನ್ನಿ ಅಮ್ಮ, ಒಳಗಡೆ ಬನ್ನಿ. ನನ್ನ ಮಗಳಿಗೆ ಒಂದಿನಕ್ಕೆ ಎಷ್ಟೊಂದು ಜವಾಬ್ದಾರಿ ಬಂದ್ಬಿಟ್ಟಿದೆ, ಈಗ ಒಂದು ಗೃಹಿಣಿ ತರ ಕಾಣಿಸ್ತಾ ಇದ್ದಾಳೆ ನನಗೆ. ಹಾ ಕಾವ್ಯ ನಡಿಯಮ್ಮ. ಆ ಕಾವ್ಯ, ನಿನಗೋಸ್ಕರ ನೋಡು ಅಪ್ಪ ಏನೆಲ್ಲ ತಗೋ ಬಂದಿದ್ದಾರೆ. ಅಮ್ಮ, ಯಾಕಮ್ಮ ಇದೆಲ್ಲ ತರಕ್ ಹೋದ್ರಿ? ಮಗಳೇ, ಬರ್ತಾ ನೀನೇನು ತಗೊಂಬರ್ಲಿಲ್ಲ, ಮತ್ತೆ ನಾವ್ ಅನ್ಕೊಂಡಂಗೆ ಏನೂ ಆಗ್ಲಿಲ್ಲ, ನಿನ್ಗೆ ಕಷ್ಟ ಆಗ್ಬಾರ್ದು ಅಂತ ಅಪ್ಪ ಇದೆಲ್ಲ ತಗೊಬಂದಿದ್ದಾರೆ. ಹ್ಮ್ ಸರಿ ಅಮ್ಮ, ಬನ್ನಿ ಒಳಗೆ. ಕಾವೇರಿ ಹೇಗಿದ್ಯಾ ಕಂದ? ಹಾ ಅತ್ತೆ, ನಾನ್ ಚೆನ್ನಾಗಿದ್ದೀನಿ, ಬನ್ನಿ ಒಳಗಡೆ. ದೂರದಿಂದ ಪ್ರಯಾಣ ಮಾಡ್ಕೊ ಬಂದಿದ್ದೀರಾ, ಸುಸ್ತಾಗಿರ್ತೀರಾ, ಅದಕ್ಕೆ ನಿಮ್ಗೋಸ್ಕರ ಒಬ್ಬಟ್ಟು, ಬೋಂಡ, ಅನ್ನ ಸಾಂಬಾರು ಎಲ್ಲ ಮಾಡಿದ್ದಾರೆ. ಏನು, ನಮ್ ಕಾವ್ಯ ಮಾಡಿದ್ಲಾ? ಹೌದು ಅತ್ತೆ, ಬೇಗ ಎದ್ದಿದ್ದಾರೆ. ನಾಲ್ಕು ಗಂಟೆಗೆ ಎದ್ದು ಅಡಿಗೆ ಮಾಡಿ, ನನಗೂ ಅಣ್ಣಗೂ ನೀರ್ ಕಾಯಿಸಿ, ಮನೆ ಮುಂದೆ ಕಸ ಗುಡಿಸಿ, ರಂಗೋಲಿ ಬಿಟ್ಟು ಪೂಜೆ ಮಾಡಿ ಎಲ್ಲ ಕೆಲಸ ಮುಗಿಸಿದ್ದಾರೆ. ಅದಕ್ಕೆ ಒಬ್ರೆ. ಇವಾಗ ಕುಡಿಯಕ್ ನೀರ್ ಖಾಲಿ ಆಗ್ಬಿಟ್ಟಿತ್ತು, ಅದಕ್ಕೆ ಅದಕ್ಕೆ ನಾನು ಹೋಗ್ಬಿಟ್ಟು ಬಾವಿ ನೀರ್ ಸೇದ್ಕೊ ಬಂದ್ವಿ. ಹಾ, ಏನಮ್ಮ ಅಂದೆ? ಬಾವಿಲ್ಲ? ಯಾಕಮ್ಮ ಇಲ್ಲಿ ಕೊಳ ಇಲ್ವಾ? ಒಂದೇ ಒಂದ್ ಕೊಳ ಇದೆ ಅತ್ತೆ, ಅದರಲ್ಲಿ ವಾರಕ್ಕೆ ಒಂದೇ ಸತಿ ನೀರ್ ಬಿಡೋದು, ಡೈಲಿ ಬಿಡೋದಿಲ್ಲ. ಡೈಲಿ ನೀರಿಗೆ ನಾವು ಬಾವಿ ಹತ್ರನೇ ಹೋಗ್ಬೇಕು. ಓ ಹೌದಾ?
ಭಾರತಿ ನಡಿ, ಒಳಗಡೆ ಹೋಗೋಣ. ಕಾವ್ಯನು ಎಷ್ಟೊತ್ತಂತ ನೀರು ಹಿಡ್ಕೊಂಡು ನಿಂತ್ಕೊಬೇಕು, ನಡಿ ಒಳಗಡೆ, ಸಾಕಾಗಷ್ಟು ಮಾತಾಡುವಂತೆ ನಿನ್ ಮಗಳ ಹತ್ರ.
ಹಾ ಹೌದಲ್ವಾ? ಆ, ಬಾ ಬಾ ಕಾವ್ಯ, ಬಾರಮ್ಮ.
ಆ ಏನಪ್ಪಾ, ನೀನ್ ಇಲ್ಲೇ ಇರೋ, ನಾನು ಸ್ವಲ್ಪ ಒಳಗಡೆ ಹೋಗ್ಬಿಟ್ಟು ಬರ್ತೀನಿ, ಆಮೇಲೆ ಸಾಮಾನೆಲ್ಲ ಇಳಿಸ್ಕೊಳ್ಳೋಣ. ಆ ಸರಿ ಅಣ್ಣವ್ರೆ, ಆಯ್ತು ಬೇಗ ಬಂದ್ಬಿಡಿ. ಹಾ ಹಾ ಇಲ್ಲೇ ಇರಪ್ಪ. ಯಾವ್ದಿದು ಗಾಡಿ? ಏನಪ್ಪಾ ಯಾವ್ದಿದು ಗಾಡಿ? ಅಯ್ಯೋ ಅಣ್ಣವ್ರೆ, ಅದೇ ಈ ಮನೆಗೆ ಹೊಸದಾಗಿ ಮದ್ವೆ ಆಗಿದಾರಂತಲ್ಲ, ಆ ಹುಡುಗಿಯವ್ರ ಅಪ್ಪ ಅಮ್ಮ ಮಗಳಿಗೆ ಇದೆಲ್ಲ ಕೊಡೋದಕ್ಕೆ ಅಂತ ತಗೊಬಂದಿದ್ದಾರೆ. ಓ ಹೌದಾ? ಛೇ ಛೇ, ಇವೆಲ್ಲ ನಾನು ತಗೊಳಕ್ಕಾಗುತ್ತಾ? ಇದೆಲ್ಲ ತಗೊಳ್ಳೋದು ಸರಿ ಹೋಗೋದಿಲ್ಲ. ಅವ್ರ ಮಗಳನ್ನ ನನಗೆ ಮದುವೆ ಮಾಡ್ಕೊಟ್ಟಿದ್ದಾರೆ. ಹೆಣ್ಕೊಟ್ಟ ಅತ್ತೆ ಮಾವ ಕಣ್ಕೊಟ್ಟು ದೇವ್ರಿದ್ದಂಗೆ. ಅವ್ರ ಹತ್ರ ನಾನು ಇದೆಲ್ಲ ತಗೊಳ್ಳೋದು ಛೇ ಛೇ, ಏನು ಹೇಳೋದು ಇವಾಗ? ಬೇಡ ಅಂದರೆ ಬೇಜಾರು ಮಾಡ್ಕೋತಾರೋ ಏನೋ. ಆದರೂ ನಾನು ತುಂಬ ಸ್ವಾಭಿಮಾನದಿಂದ ಬದುಕಿದ್ದೀನಿ. ಇದನ್ನೆಲ್ಲ ಇಸ್ಕೊಂಡು ನನ್ನ ಸ್ವಾಭಿಮಾನನ ಬಿಟ್ಕೊಡೋಕ್ಕಾಗಲ್ಲ. ಇದೆಲ್ಲ ಬೇಡ ಅಂತ ಹೇಳ್ಬಿಡ್ತೀನಿ.
ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಹಾಕ್ತಿರೋ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗ್ತಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇಷ್ಟ ಆಗ್ತಿದ್ರೆ ದಯವಿಟ್ಟು ನನಗೆ ಕಮೆಂಟ್ಸ್ ಮುಖಾಂತರ ತಿಳಿಸಿ. ಮತ್ತು ನಾವು ಹಾಕೋ ಪ್ರತಿಯೊಂದು ವೀಡಿಯೋಸ್ನು ತಪ್ಪದೇ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮಲ್ಲೆಲ್ಲ ಶೇರ್ ಮಾಡಿ. ಆದಷ್ಟು ಬೇಗ ತುಂಬ ಜನಕ್ಕೆ ತಲುಪಲಿ. ನಾವು ನಮ್ಮ ಚಾನಲಲ್ಲಿ ಹತ್ತು ಸಾವಿರ ಸಬ್ಸ್ಕ್ರೈಬರ್ಸ್ನ ಆದಷ್ಟು ಬೇಗ ಕಂಪ್ಲೀಟ್ ಮಾಡ್ಕೊಳ್ಳೋಣ. ಮತ್ತು ಫ್ರೆಂಡ್ಸ್, ಇನ್ನೊಂದು ಚಾನಲಲ್ಲಿ ವೀಡಿಯೋಸ್ ಹಾಕ್ತಿಲ್ಲ ಅಂತ ತುಂಬ ಜನ ಬೇಜಾರು ಮಾಡಿಕೊಂಡು ಕಮೆಂಟ್ಸ್ ಮಾಡಿದ್ದೀರಾ. ಸ್ವಲ್ಪ ಬ್ಯುಸಿ ಇದೆ, ಹಾಗಾಗಿ ಹಾಕೋಕ್ಕಾಗಿಲ್ಲ. ಅದರಲ್ಲೂ ಕೂಡ ಹಾಕ್ತೀನಿ. ದಯವಿಟ್ಟು ಬೇಜಾರು ಮಾಡ್ಕೊಂಬೇಡಿ. ನಮ್ಮ ಈ ಎರಡು ಚಾನಲ್ಗೂ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ನಮ್ಮ ಈ ಸ್ಟೋರಿ ಕಂಟಿನ್ಯೂ ಆಗುತ್ತೆ, ನೋಡಿ ಎಂಜಾಯ್ ಮಾಡಿ. ಅಲ್ಲಿವರೆಗೂ ಬಾಯ್ ಬಾಯ್.